ಗಜ ಅಂದ್ರೆ ಏನು? ಗಜ ಅಂದ್ರ ನಾ ಎರಡ್ ಸಲ ಗಜ ಗಜ ಅಂತ ಹೇಳಿನಿ. ಎರಡು ಆನೆಗಳು. ಮಾ ಅಂದ್ರೆ ಮದ, ಮದ ಗಜ, ಮದ ಗಜ. ನಾ ಎರಡ್ ಸಲ ಗಜ ಗಜ ಅಂದೆ. ಎರಡು ಮದವೇರಿದ ಆನೆಗಳ ನಡುವಿನ ಗುದ್ದಾಟವೇ ಗಜಮ. ನಡುವಿನ ಗುದ್ದಾಟವೇ ಗಜಮ.
ಇಂಥ ಕೆಲಸ ಮಾಡೋರ್ಕ ಕರ್ಕೊಂಬಂದ್ರೆ ನಾನೇ ಎರಡೇ ಪಿಚ್ ಹಾಕ್ಬಿಡ್ತೀನಿ.
Where is your ID card?
ಹಣ ಬಂದ, ಹಣ ಬಂದ.
Have you bought your lunch? ಊಟ ಎಲ್ಲ ತರಕಾಗುತ್ತೆ, ID card ಮರ್ತು ಬರ್ತೀರಾ ನೀವು? ಹಾ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ.
ಯಾಕೆ?
ಕುಶಲವೇ ಕ್ಷೇಮವೇ ಸೌಖ್ಯವೇ.
ಕಾಡಿನಿಂದ ನಾಡಿಗೆ ಬಂದು ಆತಂಕವನ್ನ ಸೃಷ್ಟಿಸಿದೆ ಈ ವ್ಯಾಘ್ರ. ಹುಲಿಯನ್ನ ಮತ್ತೆ ಕಾಡಿಗೆ ಅಟ್ಟಿದ್ದಾರೆ ಅರಣ್ಯ ಇಲಾಖೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ.